ಮಾಂಜರಾ ನದಿಗೆ ನೀರು, ಬೆಳೆಗಳ ನಾಶ;ಸ್ಥಳಕ್ಕೆ ಭೇಟಿ ನೀಡಿದ ತಹಸೀಲ್ದಾರ್ ಶಿವಾನಂದ ಮೇತ್ರೆ. ಮಳೆ ಹೆಚ್ಚಾದ ಪರಿಣಾಮ ಮಹಾರಾಷ್ಟ್ರದ ಬೀಡ್ ಜಿಲ್ಲೆಯ ಧನೇಗಾಂವ್ ಜಲಾಶಯದಿಂದ ಮಾಂಜರಾ ನದಿಗೆ ನೀರು ಬಿಡುತ್ತಿದ್ದರಿಂದ ನದಿ ತೀರದ ಹುಲಸೂರು ಸೇರಿದಂತೆ ಭಾಲ್ಕಿ ತಾಲೂಕಿನ ಕೋಂಗ್ಳಿ, ವಾಂಜರ್ಖೇಡ್, ಜಾಮಖಂಡಿ, ಸಾಯಿಗಾಂವ್, ಬೋಳೆಗಾಂವ್, ನಾರದ ಸಂಗಮ್, ಹಲ್ಸಿತುಗಾಂವ್ ಸೇರಿ ವಿವಿಧ ಗ್ರಾಮಗಳ ರೈತರು ಬೆಳೆದ ಸೋಯಾ, ಉದ್ದು, ಹೆಸರು, ತೊಗರಿ ಬೆಳೆಗಳು ನಾಶ ಆಗಿವೆ. ನದಿ ನೀರಿಗೆ ಬೆಳೆ ನಾಶವಾದ ರೈತ ವೀರಪ್ಪ ಚೌರೆ ಅವರ ಹೊಲಗಳಿಗೆ ಹುಲಸೂರು ತಹಸೀಲ್ದಾರ್ ಶಿವಾನಂದ ಮೇತ್ರೆ, ಕೃಷಿ ಅಧಿಕಾರಿ ಆಕಾಶ್ ಬಿರಾದರ್, ರಜನಿ ಕೋರೆ ಸೇರಿದಂತೆ ಕಂದಾಯ ಇಲಾಖೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ತಹಸೀಲ್ದಾರ್ ಶಿವಾನಂದ ಮೇತ್ರೆ ಮಾತನಾಡಿ, ಮಹಾರಾಷ್ಟ್ರದ ಬೀಡ್ ಜಿಲ್ಲೆಯ ಧನೆಗಾಂವ್ ಜಲಾಶಯಕ್ಕೆ ಹೆಚ್ಚು ನೀರು ಬರುತ್ತಿದ್ದರಿಂದ ಮಾಂಜರಾ ನದಿಗೆ ನೀರು ಬಿಡುತ್ತಿದ್ದಾರೆ. ಜಿಲ್ಲಾಧಿಕಾರಿಗಳ ಮಾಹಿತಿ ಮೇರೆಗೆ ನದಿ ಹತ್ತಿರದಲ್ಲಿ ರೈತರು ಹೋಗಬಾರದು, ಜಾನುವಾರುಗಳನ್ನು ಬಿಡಬಾರದು, ರೈತರ ಪಂಪ್ಸೆಟ್ ಹಾಗೂ ಸಲಕರಣೆಗಳನ್ನು ಸುರಕ್ಷಿತವಾಗಿ ಇಟ್ಟುಕೊಳ್ಳಬೇಕು. ಬರುವ ದಿನದಲ್ಲಿ ನದಿಗೆ ನೀರು ಹೆಚ್ಚು ಆಗುವ ಸಾಧ್ಯತೆ ಇದೆ, ರೈತರು ಜಾಗೃತವಾಗಿರಬೇಕೆಂದು ಹುಲಸೂರು ತಹಸೀಲ್ದಾರ್ ಮಾಧ್ಯಮಗೋಷ್ಠಿ ನಡೆಸಿ ಮಾಹಿತಿ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಶಿವಾನಂದ್ ಮೇತ್ರೆರವರು ಏನು ಹೇಳುತ್ತಾರೆ ಕೇಳೋಣ ಬನ್ನಿ.
ಇವತ್ತು ಹುಲಸೂರು ತಾಲೂಕಿನ ಹುಲಸೂರ ಗ್ರಾಮದ ಈ ಕೊಂಗಳಿ ಬ್ರಿಡ್ಜ ನದಿ ಪಾತ್ರದಲ್ಲಿರುವ ರೈತರಿಗೆ ಇವತ್ತು ಬೆಳಗ್ಗೆ ಫೋನ್ ಮಾಡಿ ಹಿಂಗೆ ಭಾರಿ ಮಳೆಯಿಂದಾಗಿ ಲಾಸ್ ಆಗೈತೆ ಇವತ್ತು ನಾವು ಮತ್ತು ಕೃಷಿ ಇಲಾಖೆ ಜಂಟಿದಿಂದ ಇವತ್ತು ಇಲ್ಲಿ ಸ್ಥಳ ತನಿಖೆ ಮಾಡ್ತಾ ಇದ್ದೀವಿ. ಇದು ಅಲ್ಲದೆ ಸಹ ನಮ್ಮ ಹುಲಸೂರು ತಾಲೂಕು ಇನ್ನೂ ಬೇರೆ ಬೇರೆ ಎಲ್ಲಿ ಭಾಗದಲ್ಲಿ ಯಾವುದೇ ರೀತಿ ಬೆಳೆ ಆದರೂ ಅವ್ರಿಗೂ ಸಹ ನಾವು ಸಮೀಕ್ಷೆ ಮಾಡಿ ಸರ್ಕಾರಕ್ಕೆ ವರದಿ ಸಲ್ಲಿಸ್ತಾ ಇದ್ದೀವಿ. ಮತ್ತು ಅಲ್ಲಲ್ಲಿ ಇವತ್ತು ಒಂದು ಹಾಲಳ್ಳಿ ಮತ್ತು ಬೇಲೂರದಲ್ಲಿ ಮನೆ ಬಿದ್ದ ಬಗ್ಗೆ ವರದಿಯಾಗಿದೆ, ಅವನು ಸಹ ನಾವು ಸರ್ಕಾರಕ್ಕೆ ವರದಿ ಮಾಡಿ ಅವರಿಗೆ ಆದಷ್ಟು ಜಲ್ದಿ ಪರಿಹಾರಧನ ಸಿಗ್ಲಾಕ ಪ್ರಯತ್ನ ಮಾಡ್ತೀವಿ ಸರ್ಕಾರದಲ್ಲಿ.
ಸರ್, ಇಲ್ಲಿನ ತನಕ ಬಿದ್ದಿರತಕ್ಕಂಥ ಮನೆಗಳಿಗೆ ಏನಾದರೂ ಪರಿಹಾರ ಸಿಕ್ಕಿದೆಯಾ ಸರ್?
ಹಾಂ, ಇಲ್ಲಿಗೆ ಏನು ಇಲ್ಲಿವರೆಗೆ ಅಂದ್ರೆ ಒಂದು ಜೂನ್ ಹಿಡಿದು ಅಂತ ಮೇಲೇ ನಮ್ಮಲ್ಲಿ ಚಾಲು ಆಗಿದೆ ಮಳೆ. ಮೇ ಅಥವಾ ಜೂನು ಎಂಡ್ವರೆಗೆ ನಾವು ಎಲ್ಲ ಈಗಾಗಲೇ ಪರಿಹಾರಧನ ಪಾವತಿ ಮಾಡಿದ್ವಿ. ಈಗ ಮುಂದೆ ಏನು ಈಗ ರೀಸೆಂಟ್ ಒಂದು ಎರಡು ದಿವಸಗಳಾಗಿದೆ, ಇವ್ರಿಗೂ ಸಹ ನಾವು ಇಂಜಿನಿಯರ್ದು ಮತ್ತು ನಮ್ಮ ಪಿ ಡಿ ಒದು ಎಲ್ಲ ರಿಪೋರ್ಟ್ ತೊಗೊಂಡು ಅವ್ರಿಗೂ ಸಹ
ಮತ್ತು ಈ ಪರಿವರ್ತನೆ ಧನ ಸರ್ ತಾವು ಕೊಡ್ತೀರಾ ಸರ್? ನಮ್ಮ ಕರ್ನಾಟಕ ಸರ್ಕಾರ ಕೊಡ್ತೀರಾ, ಮಹಾರಾಷ್ಟ್ರ ಸರ್ಕಾರ ಕೊಡ್ತೀವಿ ಸರ್ ಅದು?
ಇಲ್ಲ, ಮಹಾರಾಷ್ಟ್ರ ನಾವೇ ಕರ್ನಾಟಕದ ಇದು ಭಾಳ ಇದ್ರದ್ದು ನಮ್ಗೆ ಮಳೆಯಿಂದ ನಾವು ಹ್ಞೂ
ಇಲ್ಲ, ನದಿಲಿ.
ಇದು ನಮ್ಮ ಕಡೆ ಸರ ಈಗ ಇನ್ಸೂರೆನ್ಸ್ ಎಲ್ಲ ಕ್ಲೇಮ್ ಮಾಡಬೇಕು ಅಂತಂದ್ರೆ ಸ್ವಲ್ಪ ಕರೆಗಳನ್ನು ಏನಪ್ಪ ಅಂದ್ರೆ ಇನ್ಸೂರೆನ್ಸ್ ಕಂಪ್ನಿಯವರು ಸ್ವೀಕರಿಸ್ತಿಲ್ಲ, ಅಥವಾ ಅದೇನು ಅದು ಇದು ಕೊಟ್ಟಿದ್ದಾರೆ ಸರ್ ಸಹಾಯವಾಣಿ ಅಂಥೇಳಿ, ಅದನ್ನು ಏನಪ್ಪ ಅಂತಂದ್ರೆ ವರ್ಕ್ ಆಗ್ತಾ ಇಲ್ಲ ಅಂತೇಳಿ ಒಂದು ಸ್ವಲ್ಪ ರೈತರು ಇದು ಮಾಡ್ತಾ ಇದ್ದಾರೆ.
ಹ್ಞೂ toll free number toll free number ಹೌದು. ಇಲ್ಲ, ನಾನು ಟ್ರೈ ಮಾಡಿ ನೋಡ್ತೀನಿ ಇವತ್ತು. ಮತ್ತು ಅವ್ರ ಸಂಬಂಧಪಟ್ಟ ಯಾರು ಅವ್ರಿಗೂ ನಾ ಫೋನ್ ಮಾಡಿ ತಿಳಿಸಿ ಇಮಿಡಿಯೇಟ್ ಈಗ ಅವ್ರಿಗೆ ಸ್ಪಂದನೆ ಮಾಡಿ ಮತ್ತು ಅವರಿಗೆ ಅವ್ರು ಬರ್ತಾರೆ ಹಂಡ್ರೆಡ್ ಪರ್ಸೆಂಟ್. ಎಲ್ಲಿನೂ ಅವ್ರು ಎಲ್ಲಿ ಯಾರು ರೈತರು ಅಥವಾ ಎಲ್ಲಿ ಬಂದಿಲ್ಲ ಅಥವಾ ನಮ್ಗೆ ರೆಸ್ಪಾನ್ಸ್ ಮಾಡಿಲ್ಲ ಅಂತ ಯಾರು ರೈತರು ನಮ್ಮ ಗಮನಕ್ಕೆ ತಂದ್ರೆ ನಾವು ಇಮಿಡಿಯೇಟ್ ಅವರು ಸಂಬಂಧಪಟ್ಟ ಮೇಲಾಧಿಕಾರಿ ನಾವು ತಿಳಿಸಿ ಅವ್ರಿಗೆ ರೆಸ್ಪಾನ್ಸ್ ಮಾಡಕ್ಕೆ ಹೇಳ್ತೀವಿ.
ಮತ್ತೊಂದು ಸರ್, ಇನ್ನೊಂದು ಸರ್, ನಿಮ್ಮ ಕಡೆ ಇರ್ತಕ್ಕಂಥ ಗ್ರಾಮ ಲೆಕ್ಕಾಧಿಕಾರಿಗಳ ಕೆಳಗಡೆ ಪಿ ಆರ್ ಇ ಹುಡುಗರು ಅಂತದಾರೆ ಸರ್.
ಹ್ಞೂ
ಅವರು ಎಲ್ಲ ಏನಪ್ಪ ಅಂತಂದ್ರೆ ಬೆಳೆ ಸಮೀಕ್ಷೆ ಮಾಡಬೇಕು ಅಂತದ ಸರ್.
ಪಿ ಆರ್ ಹಾಂ, ಬೆಳೆ ಸಮೀಕ್ಷೆ ಮಾಡೋದು. ಹಾಂ,
ಆದರೆ ಇಲ್ಲಿವರೆಗೂ ಇನ್ನೂ ನಮ್ಮ ಹುಲಸೂರು ತಾಲೂಕಿನ ಬೆಳೆ ಸಮೀಕ್ಷೆಗಳೇ ಆಗಿಲ್ಲ.
ಇಲ್ಲ, ಸ್ಟಾರ್ಟ್ ನಿನ್ನೆ ಮೊನ್ನೆನೇ ಮೀಟಿಂಗ್ ಮಾಡಿದ್ದೀವಿ ಎಲ್ಲ ಪಿ ಆರ್ಗಳದೆಲ್ಲ ಸ್ಟಾರ್ಟ್ ಆಗ್ಯದ ಆಲ್ರೆಡಿ.
ಹಾಗಿದ್ಮೇಲೆ ಏನಪ್ಪ ಅಂದ್ರೆ ನಾವು ಯಾವ ರೀತಿ? ಹಾಂ ಸರ್.
ಈಗ ಈಗ ಎಷ್ಟು ಪರ್ಸೆಂಟ್ ಆಗ್ಯದ?
ನಿನ್ನೆ ಸ್ಟಾರ್ಟ್ ನಿನ್ನೆ ಸ್ಟಾರ್ಟ್ ಆಗೈತೆ.
ನಿನ್ನೆ ಸ್ಟಾರ್ಟ್ ಆಗ್ಯದ ಆಲ್ರೆಡಿ.
ಹಾಗಂದ್ರೆ ಸರ್ ಏನಾಗ್ತದೆ ಸರ್, ಈಗ ಈಗ ಸ ಈಗ ಆಲ್ರೆಡಿ ಉದ್ದು ಹೆಸರು ಕಟಾವಿಗೆ ಬಂದಾವೆ ಸರ್.
ಹಾಂ ಹ್ಞೂ ಹ್ಞೂ
ಈಗ ಅಲ್ಲೇನಾದರೂ ಬೇರೆ ಏನಾದರೂ ಬೆಳೆ ಬೆಳೆಸ್ಕೊಂಡ್ರೆ ಮತ್ತು ಅದು ಉದ್ದು ಹೆಸರು ಅಂತೇಳಿ ಯಾವ ರೀತಿ ನೋಂದಣಿ ಆಗ್ಬೇಕು ಸರ್? ಹಾಗೆ.
ಇಲ್ಲ, ಮಾಡ್ತೀವಿ. ಅದು ಏನು ಇದು ಹೆಸರು ಮುಗಿಯೋದ್ರ ಒಳಗಾಗಿನೇ ನಮ್ಮಲ್ಲಿ ಪಿ ಆರ್ನ ಆ್ಯಕ್ಚುಲಿ ಜಾಸ್ತಿ ಸಂಖ್ಯೆ ಮಾಡಂತ ಹೇಳಿದ್ನಿ, ಮಾಡಿ ಅವ್ರದ್ದು ಅಪ್ಲೋಡ್ ಮಾಡೋದು.